Hi, hello guys, welcome back to my YouTube channel. So ಇವತ್ತು ಶುಕ್ರವಾರ, ಶುಕ್ರವಾರ ದಿನದ್ದು ವ್ಲಾಗ್ ಮಾಡ್ತಾ ಇದ್ದೀವಿ. ಎಲ್ಲ ಪುಟಾಣಿ ಮಕ್ಳಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಇವತ್ತು ಚಿಲ್ಡ್ರನ್ಸ್ ಡೇ ದಿನ ವಿಶ್ ಮಾಡ್ತಾ ಇದ್ದೀವಿ. ಇವತ್ತು ನಾನು ಅಮ್ಮ shopping ಹೊರಟಿದ್ದೀವಿ. ಹಲೋ,
ಹಾ.
ಹಾಯ್ ಅಪ್ಪ.
ಹಾಯ್.
ಚಿಲ್ಡ್ರನ್ಸ್ ಡೇ ಇವತ್ತು.
Happy children's day.
ನನ್ಗ ಯುಕ್ತ, ಯುಕ್ತ, ಯುಕ್ತ ಇಲ್ಲಿ.
ಎಲ್ಲ ಚಿಕ್ಕ ಮಕ್ಕಳಿಗೂ ಅಷ್ಟೇ. ಎಲ್ಲ children's Happy
Shake hand. Happy Children's Day. Thank you. Say thank you.
Thank you.
ಏನ್ ಸಮಾಚಾರ?
ಸಮಾಚಾರ ಹೇಳಪ್ಪ.
ಏನಪ್ಪ, ಏನ್ ಸಮಾಚಾರ?
ಏನ್ ಸಮಾಚಾರ ಇಲ್ಲ, ರೆಡಿ ಆಗಿ ಅಂಗಡಿಗೆ ಹೋಗ್ಬೇಕು.
ಹೆಂಗ್ ಬಾಯ್? ಹೆಂಗ್ ಬಾಯ್?
ಹ್ಮ್.
ಇವತ್ತಿನ ತಿಂಡಿಗೆ ನೋಡಿ ರೊಟ್ಟಿ, ನಮ್ಮ ಮಲ್ನಾಡ್ ಸ್ಟೈಲ್ ಮಾಡ್ತಕ್ಕಂಥ ಅಕ್ಕಿ ರೊಟ್ಟಿ, ಮೊಟ್ಟೆ ಪಲ್ಯ, ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಅಪ್ಪ.
ABCD ಬರ. Thank you.
ಅಮ್ಮ ಮಾಡಿತ್ತು. Thank you ಇಲ್ಲ ಅಮ್ಮ.
ನಿಮ್ಮ ಅಮ್ಮನಿಗೆ thank you ಹೇಳಿದ್ದೀನಿ, ನಿನಗೆ ಹೇಳಕ್ಕಾಗತ್ತಾ?
ಇಲ್ಲಿ ಬಂದಾಗಿಂದ ಒಂದ್ ಕೆಲ್ಸ ಮಾಡ್ತಿಲ್ಲ ನಾನು.
ಏನಿಲ್ಲ,
ಯಾಕೆ ಯಾಕೆ ಬೇಡ?
ರೊಟ್ಟಿಗಳು.
ಚಿಕ್ಕ ಚಿಕ್ಕ ಚಿಕ್ಕ. ಇವತ್ತು ಚಿಲ್ಡ್ರನ್ಸ್ ಡೇಗೆ ಏನ್ ಸ್ಪೆಷಲ್ ಯುಕ್ತ? ಏನ್ ಸ್ಪೆಷಲ್ ಮಾಡ್ತೀಯ ಇವತ್ತು? ಇವತ್ತು ಈಗ welcome ಮಾಡ್ತವ್ರು ಇವ್ರು ನೋಡಿ. ಏನಪ್ಪ ನಿಮ್ಮ ಮೊಮ್ಮಗ್ಳು?
ಏನ್ ಭಜನೆ ಅದು?
ಅಮ್ಮ, ನಿನ್ ಮೊಮ್ಮಗ್ಳು ನೋಡ ಮಂತ್ರ.
ಯಾವ ಮಂತ್ರಪ್ಪ ಅದು?
Hello, welcome to my channel ಅಂತ.
ಚೆನ್ನಮ್ಮ ಅಂತ.
ಹಾ, ಸರಿ ಆಯ್ತು. ಇಲ್ಲಿ ಕ್ಯಾಮ್ರಾ ಕರೆಕ್ಟ್ ಆಗಿ ಕಾಣ್ತಿದ್ಯಾ ಹೇಳು. ಆಯ್ತು.
ಮೊನ್ನೆ ಮಿಸ್.
ನಾನು ಹೇಳದ್ನ ನೋಡ್ಕೊಂಡಿರ್ತಾಳಲ್ಲಪ್ಪ. ಆ? ಆ? ಆ ಕಡೆ ಒಂದ್ಸತಿ, ಈ ಕಡೆ ಒಂದ್ಸತಿ. Hello doctor.
ಹಾಯ್ ಹೇಳು. Hi, hello, welcome, welcome.
So ಇವತ್ತು ನಾನು ನಮ್ಮಮ್ಮ ದಾಸರಳ್ಳಿ ಶಾಪಿಂಗ್ ಹೋಗೋಣ ಅಂತ ರೆಡಿ ಆಗ್ತಾ ಇದ್ವಿ. ಸೊ ನನ್ನ ಔಟ್ಫಿಟ್ ಬಂದು ಈ ಥರ ಇದೆ. ಮತ್ತು ತುಂಬ ದಿನಗಳ ನಂತರ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಡಿದ್ದೀನಿ. ಖುಷಿ ಆಗ್ತಿದೆ ಹೇರ್ ಕಟ್ ಮಾಡಿಸಿದಕ್ಕೂ. ಸೊ ಹೇರ್ ಸ್ಟ್ರೈಟ್ನ ತೊಗೊಂಡು ಒಂದು ತುಂಬ ತಿಂಗಳಾಯಿತು, ಅದು ಅಪರೂಪಕ್ಕೆ ಮಾಡ್ತಾ ಇದ್ದೆ. ಸೊ ಇವತ್ತು ಟೈಮ್ ಸಿಕ್ಕಿದೆ ಮತ್ತೆ ಮಾಡ್ಕೊಳ್ಳೋಕ್ಕೆ. ಸೊ ರೆಡಿ ಆಗ್ತಾ ಇದ್ದೀವಿ. ಸೊ ರೆಡಿ ಆದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋತ್ತೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಅಷ್ಟೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರುತ್ತೆ, ನೀವು ಕೂಡ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. So let's get into the video.
So ಹೋಗಿ ಒಂದು 5 ನಿಮಿಷಕ್ಕೇ ಬಸ್ಸೆಲ್ಲ ಸಿಕ್ಬಿಡ್ತು. ಅಮ್ಮ ಮುಂದೆ ಸೀಟಲ್ಲಿ ಕೂತಿದ್ದಾರೆ, ನಾನು ಯುಕ್ತ ಹಿಂದೆ ಸೀಟಲ್ಲಿ ಕೂತಿದ್ವಿ. ಮುಂಚೆ ಥರ ಅಲ್ಲ ಯುಕ್ತ, ಮುಂಚೆ ಆದರೆ ನಾವು ತೊಡೆ ಮೇಲೆ ಕೂರಿಸ್ಕೊಳ್ಬೋದಿತ್ತು. ಇವಾಗೆಲ್ಲ ಅವಳಿಗೆ ಸಪ್ರೇಟ್ ಸೀಟ್ ಬೇಕು ಅಂತ ಎಲ್ಲ ಇದು ಮಾಡ್ತಾಳೆ. ಸದ್ಯ ಏನೂ ಬಸ್ಸಲ್ಲಿ ರಶ್ ಇರಲಿಲ್ಲ. ನಮ್ಮ ಈ ಕಡೆಯಿಂದ ಬಂದರೆ ರಶ್ ಇರೋದಿಲ್ಲ ಹೆಸರುಘಟ್ಟ ಸೈಡಿಂದ. ಅಕಸ್ಮಾತ್ ಈ 407 ಈ ಥರ ಬಸ್ಸೆಲ್ಲ ಬಂತು ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಸೀಟ್ ಕೂಡ ಇರೋದಿಲ್ಲ. ಸೊ ನೆಕ್ಸ್ಟ್ ನಾವು ಡೈರೆಕ್ಟ್ ಹೋದಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಫಸ್ಟು ಬಟ್ಟೆಗಳನ್ನೆಲ್ಲ ಹುಡುಕ್ತಿದ್ವಿ. ದಾಸರಳ್ಳಿ ಬಂದ್ಬಿಟ್ಟು ಮುಂಚೆ ದಾಸರಳ್ಳಿ ಅಲ್ವೇ ಅಲ್ಲ ಹೇಳಬೇಕಂದ್ರೆ, ಮನೆ ಆಗಿರೋದ್ರಿಂದ, ಮೆಟ್ರೋ ಆಗಿರೋದ್ರಿಂದ ಏನೇನೂ ಇಲ್ಲ ಗೈಸ್. ನಾವೇನು ಅಂದ್ಕೊಂಡಿದ್ವಿ ಆ ಥರ ಇಲ್ಲವೇ ಇಲ್ಲ. ಎಲ್ಲ ಫುಲ್ಲು ಬಟ್ಟೆ ಅಂಗಡಿ ಎಲ್ಲ ಕಮ್ಮಿ ಆಗಿದೆ. ಯಾಕೆ ಈ ಥರ ಹೇಳ್ತಿದ್ದೀನಿ ಅಂತ ಅಂದರೆ, ನಾವು ಸಣ್ಣ ಮಕ್ಕಳಿಂದ ಇರುವಾಗೂ ನಾವು ಪೀಣ್ಯದಲ್ಲೇ ಇದ್ದಿದ್ದು. ಫಸ್ಟು ನಾವು ಬೇಕ್ರಿ ಆದಮೇಲೆ ನಾವು ಈ ಕಡೆ ಸೈಡು ಹೆಸರುಘಟ್ಟ ಸೈಡ್ ಬಂದಿದ್ದು. ಸೊ ಇದೇ ಇಷ್ಟು ಆಯಿತು. ಯುಕ್ತನಿಗೆ ಏನೇನು ಡ್ರೆಸ್ ತೊಗೊಂಡ್ವಿ, ಲಾಸ್ಟಲ್ಲಿ ಏನೇನೆಲ್ಲ ತೊಗೊಂಡ್ವಿ ಅಂತ ನಾವು ಲಾಸ್ಟಲ್ಲಿ ವೀಡಿಯೋಸ್ನ ಹಾಕ್ತೀವಿ. ಇನ್ನು ಅಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಮತ್ತೆ ಇನ್ನೂ ಶಾಪಿಂಗ್ ಮಾಡೋದಿತ್ತು. ಅಲ್ಲೇ ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಪಕ್ಕನೇ ಅಂಬೂರ್ ಬಿರಿಯಾನಿ ಇತ್ತು. ಸೊ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಯಿತು. ಮನೇಲಿ ನಾನ್ ವೆಜ್ ಕೂಡ ಇತ್ತು, ಬಟ್ ಅಂದ್ರೂ ತಿನ್ನಬೇಕಂತ ಎಲ್ಲ ಆಸೆ ಆಗ್ತಿತ್ತು.
ಸೊ ಇವಾಗಷ್ಟೇ ದಾಸರಳ್ಳಿಗೆ ಬಂದಿದ್ವಿ. ದಾಸರಳ್ಳಿ ಶಾಪಿಂಗ್ ಎಲ್ಲ ಮುಗಿಸಿ ನಾವು ಆಂಬೂರ್ ಬಿರಿಯಾನಿ ಕೂತಿದ್ದೀವಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತ್ತು, ಎಲ್ಲಿ ಹೋಗ್ಬೇಕಂತ ಗೊತ್ತಾಗಿಲ್ಲ. ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ನಾವು ತೋರಿಸ್ತೀವಿ. ಸಖತ್ತಾಗಿರೋ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಅದು ಯುಕ್ತನ್ ಬಟ್ಟೆ ಅಂತೂ ಸಖತ್ತಾಗಿದೆ. ಇನ್ನು ನನಗೆ ನಾನು ಜೊತೆ ಶೂಸ್ ತೊಗೊಂಡೆ, ಚಪ್ಪಲ್ ತೊಗೊಂಡೆ, ಹೀಲ್ಸು. ಅದು ನನ್ನ ಫೇವ್ರೇಟು, ನಮ್ಮ ಅಮ್ಮನೇ ಕೊಡಿಸಿದ್ದು. ತೋರಿಸ್ತೀನಿ ಏನೆಲ್ಲ ತಗೊಂಡು. ಈಗ ಊಟಕ್ಕೆ ಕೂತಿದ್ದೀವಿ, ಏನೇನು ಆರ್ಡರ್ ಮಾಡಿದ್ವಿ ತೋರಿಸ್ತೀವಿ.
ಸೊ ಜಸ್ಟ್ ಇವಾಗಷ್ಟೇ ಬಂದ್ವಿ. ಹೇಗಿತ್ತು ಶಾಪಿಂಗ್?
ಅಯ್ಯೋ, ನಿನ್ ಮಗಳ ತವ ನಾ ಶಾಪಿಂಗ್ ಮಾಡ್ತಾನಾಗೆ ಬಿಡವ.
ಮತ್ತೆ ನಾನು ಹೇಗಿರ್ಬೇಕು ಗಾಯ್ಸ್ ಗೊತ್ತಾ? ಈ ಕಡೆ ಬನ್ನಿ ಒಂಚೂರು. ಹೇಗಿರ್ಬೇಕು?
ತೀಟೆ ತೀಟೆ ಬಿಡಲ್ಲ,
ಸಕ್ಕದಾಗಿತ್ತು ಶಾಪಿಂಗ್ ಮಾತ್ರ. ನೀವು ಏನ್ ಮಾಡ್ತಿದ್ಲು ಹೇಳವಳು?
ಏನು ತಗೊಳಕ್ ಬಿಡವ. ನನಗಂತೂ ಸಾಕಾಗೋಯ್ತು. ಅಯ್ಯೋ, ಅಮ್ಮ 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 ಕರೀತಾನೆ ಇರೋಳು.
ಈಗ ಗಾಯ್ಸ್ ಈಗ ಗೊತ್ತಾಗಿದ್ದು ನಮ್ಮಮ್ಮ ನನ್ಗಲ್ಲ ಅವ್ರು ಯಾಕೆ ನನ್ ಮಗವ ಹಂಗ್ ಬೈತೀಯ ನೀನು, ಯಾಕೆ ಜೋರ್ ಮಾಡ್ತೀಯ ಅಂತ ಅನ್ನೋರು. ಬಟ್ ಈಗ ಗೊತ್ತಾಯ್ತು ನನ್ನ ಬೆಲೆ ಅಮ್ಮನಿಗೆ ಗೊತ್ತಾಯ್ತು ಈಗ. ಅಂದ್ರೆ ಅವಳನ್ನು ಎತ್ಕೊಂಡು ನನ್ನ ಲಗೇಜ್ ಎತ್ಕೊಂಡು ಬರ್ತಿದ್ನ ಗೈಸ್. ಅದಕ್ಕೆ ನಮ್ಮಮ್ಮ ಅಂತಿದ್ರು, ಕೊಡು ಕೊಡು ನಾನು ಎತ್ಕೊಳ್ತೀನಿ ಕೊಡು ಅಂತ ಅಂದ್ರು. ಬಿಡಮ್ಮ ಎತ್ಕೊಳ್ತೀನಿ ಅಂದ್ರೆ ಏ ಅಷ್ಟೊಂದು ಭಾರ ಅಂತ ಅಂತಾರೆ. ಎಷ್ಟೇ ಆಗ್ಲಿ ತಾಯಿ ತಾಯಿನೇ ಅಂತ ಹೇಳೋದು ಇದೇ ಕಾರಣನೇ. ಏನಮ್ಮ ಸುಂಡಿ? ಸೊ ಸ್ಟ್ರೈಟ್ನರ್ ಮಾಡ್ಕೊಂಡು ನಾನು ಕೂದಲು ಬಿಟ್ಕೊಂಡು ಹೋಗಿದ್ದೆ. ಅಲ್ಲೇನೋ ಡ್ರೆಸ್ ನಾನು ಸೀದಾ ಜುಟ್ಟು ಹಾಕಿದ್ದೆ, ಹೋಯ್ತು. ಜುಟ್ಟು ಹಾಕೊಂಡು ಬಂದಿದ್ದಾಯ್ತು. ಮತ್ತಿನ್ನೇನಮ್ಮ ಸಮಾಚಾರ?
ಹ್ಞೂ, ಹೇಳ್ಬೇಕಪ್ಪ ಫಸ್ಟ್.
ಡ್ರೆಸ್ ಚೇಂಜ್ ಮಾಡಿಲ್ಲ, ಏನಿಲ್ಲ. ಫಸ್ಟು ಅವ್ರ ನಾಯಿನ ನೋಡಿ ಅವ್ರಿಗೆ ನಾಯಿಗೆ ಸ್ವಲ್ಪ ಬಿಸ್ಕೆಟ್ ಹಾಕ್ಬೇಕು. ಅಲ್ಲಿವರೆಗೂ ಸಮಾಧಾನನೇ ಇಲ್ಲ ಅವ್ರಿಗೆ. ನೋಡಿ, ನಾವಪ್ಪ ಕೆಂಚ ಅಂತ ಇಟ್ಟಿರೋದು ಗೈಸ್, ಇದಕ್ಕೆ ಹೆಸರು ಕೆಂಚ. ವೆದರ್ ತಂಪಾಗಿದೆ ಇಲ್ಲಿ ನಮ್ಮನೆ ಸೈಡು, ಬಟ್ ಅಲ್ಲಿ ಅಮ್ಮ ಅಲ್ಲ ಹೇಗಿತ್ತು ಹೇಗಿತ್ತು ಗೈಸ್ ಗೊತ್ತಾ? ಅಲ್ಲಿ ವಾ ಸುಸ್ತಾಗಿ ಹೋಗ್ಬಿಟ್ವಿ ನಿಜವಾಗ್ಲು. ಅಷ್ಟೇನ್ ನಮಗೆ ರಿಸ್ಕ್ ಅನ್ಸ್ಲಿಲ್ಲ, ಬೇಗ ಬೇಗ ನೋಡಿ ಬೇಗ ಬೇಗ ತಗೊಂಡ್ವಿ ಅಷ್ಟೇ, ಅದೊಂದು ಹೇಳ್ಬೋದು. ಏನಮ್ಮ?
ನಾನು ಫೋನ್ ಹೋಗ್ತೀನಿ ನೋಡು.
ಫೋನ್ ಕವರ್ ಕೇಳಿದ್ವಿ ಅಮ್ಮನ್ಗೊಂದು, ಬಟ್ ಫೋನ್ ಕವರ್ ಸಿಗ್ಲಿಲ್ಲ ಅವ್ರಿಗೆ. ಏನಮ್ಮ ಏನ್ ಸಮಾಚಾರ?
ಏನಪ್ಪ ಹೇಳ್ಬೇಕು ಸಮಾಚಾರ, ಸಾಕಾಗಿ.
ಎಷ್ಟೆಲ್ಲ ಶಾಪಿಂಗ್ ಮಾಡಿದ್ವಿ. ನನ್ನ ಫೇವ್ರೇಟ್ ನಮ್ಮಮ್ಮ ನನಗೆ ಏನೇನೋ ಕೊಡ್ಸಿದಾರೆ. ನಮ್ಮಮ್ಮಂಗೆ ಏನ್ ಗೊತ್ತಾ ಗೈಸ್, ಈ ಫ್ರಾಕ್ ಹಾಕ್ಬೇಡ, ಮಿಡ್ಡಿ ಹಾಕ್ಬೇಡ ಈ ತರ ಎಲ್ಲ ಹೇಳಲ್ಲ. ಅವ್ರಿಗೆ ಫ್ಯಾಷನ್ ಆಗಿರೋ ಬಟ್ಟೆಗಳು ಕೊಡ್ಸೋದಂದ್ರೆ ಭಾರಿ ಇಷ್ಟ. ಅವ್ರಿಗೂ ಒಂದ್ ಸ್ವಲ್ಪ ಡ್ರೆಸ್ ನೋಡಿದ್ರು, ಬಟ್ ಡ್ರೆಸ್ ಎಲ್ಲೂ ಅವ್ರಿಗೆ ಬೇಡ ಅಂತ ಹೇಳಿದ್ರು. ಮತ್ ತಗೊಂಡ್ವ ಲಾಸ್ಟ್ ಅಲ್ಲಿ?
ಒಂದು
ನಂಗೆ ನೆನಪಿಲ್ಲ. ನನಗಂತೂ ಡ್ರೆಸ್ ಇಷ್ಟ ಆಯ್ತು, ನಿಂಗೆ ಇಷ್ಟ ಆಯ್ತಾ? ಅದು ಸಕ್ಕದಾಗಿದೆ ಅದು ಗೈಸ್, ನಾನು ತೋರಿಸ್ತೀನಿ. ನಮ್ಮ ಅಮ್ಮಂಗ್ ಚೆನ್ನಾಗ್ ಕಾಣ್ತಿತ್ತು ಅವ್ರು ವೈಟ್ ಆಗಿರೋದಕ್ಕೆ. ಅವ್ರಿಗೆ ನೋಡಿ ಯಾರಿಗಾರು ಮನೆ ಮದ್ದು ಇತ್ತು ಅಂದ್ರೆ ಹೇಳಿ. ಅವ್ರಿಗೆ ಈ ತರ ನೋಡಿ ಬಂಗಾಗಿದೆ, ಈ ತರ ಯಾರು ಹೋಮ್ ರೆಮಿಡಿ ಗೊತ್ತಿರೋರಿದ್ರೆ ಹೇಳಿ. ಎಷ್ಟೆಷ್ಟೋ ಮಾಡ್ಬಿಟ್ವಿ ಗೈಸ್, ಬಟ್ ಅಂದ್ರೂನು ಏನೋ ಗೊತ್ತಿಲ್ಲ ಅವ್ರಿಗೆ.
ಬಿಸಿಲಲ್ಲಿ ಹೋದ್ರೆ ನನಗೆ ಜಾಸ್ತಿ ಸೆಕೆಗೆ ರೆಡ್ ಆಗುತ್ತೆ.
ನೋಡಿ ನೋಡಿ ಇಲ್ಲಿ ಹೇಗಾಗಿದೆ ಅಂತ. ಇನ್ನೇನಮ್ಮ ಹೇಗನ್ಸ್ತು ನನ್ ಜೊತೆ ಇವತ್ತು ಶಾಪಿಂಗ್?
ಚೆನ್ನಾಗಿತ್ತಪ್ಪ, ನಿಂದ ಚೆನ್ನಾಗಿತ್ತು. ನೀವು ಯುಕ್ತನ ಜೊತೆ ಆಗೋದಿಲ್ಲ ಕತೆ.
ಇನ್ನಾದ್ರೂ ನಮ್ಮ ಅಮ್ಮಂಗ್ ಗೊತ್ತಾಗುತ್ತೆ ಶ್ವೇತಾ ಫೋನ್ ಎತ್ತಿಲ್ಲ ಅಂತ ಅಂದ್ರೆ ಯಾಕೆ ಬಿಸಿ ಇರ್ತಾಳೆ ಅಂತ. ಸೊ ಏನೇನೆಲ್ಲ ಶಾಪಿಂಗ್ ಮಾಡಿದೀವಿ ಅಂತ ತೋರಿಸ್ತೀವಿ ನೋಡಿ. ತೋರ್ಸೋಣ ಏನೇನ್ ಶಾಪಿಂಗ್ ಮಾಡಿದೀವಿ. ಬನ್ನಿ ಕುತ್ಕೋ ಬನ್ನಿ, ಇಲ್ಲಿಗೆ ಬನ್ನಿ ಕುತ್ಕೋ ಬನ್ನಿ.
ನೋಡ್ ನೋಡ್, ಏನ್ ತಂದಿದ್ದು ಮತ್ತೆ ಹೋಯ್ತು ನಂಗೆ.
ನಂಗೂ ಮರ್ತೋಗೈತೆ.
ಬಿಡಿ ಬಿಡಿ,
ಫಸ್ಟ್ ನೀರ್ ಕುಡಿಬೇಕು ಗೈಸ್.
ಸ್ಲಿಪ್ಪರ್.
ಫಸ್ಟು ನಾನೊಂದು ಸ್ಲಿಪ್ಪರ್ ತಗೊಂಡೆ ಗಾಯ್ಸ್. ಹೇಗಿದೆ ಗೊತ್ತಾ ಇದು?
ಎಸ್, ಸೊ ನೋಡಿ, ಇದೊಂದು ಶೂ ಕೊಡ್ಸಿದ್ರು ನಮ್ಮಮ್ಮ. Thank you so much ಅಮ್ಮ.
ಓಕೆ.
ನೋಡಿ ಹೇಗಿದೆ. ನಮ್ಮ ಅಮ್ಮನೇ ನೀನ್ ಇದೇ ತಗೋ ಶೂ, ನಿನಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನನಗೆ ಕೊಡ್ಸಿದಂತ ಶೂ ಇದು. ಸೊ ನೀರ್ ಬಾಟ್ಲ್ ಅಡ್ಡ ಇರೋದನ್ನ ಕಾಣಿಸಲ್ವೇನೋ ಮೋಸ್ಟ್ಲಿ. ನೋಡಿ ಹೇಗೆ ಕಾಣಿಸ್ತಿದೆ ಹೀಲ್ಸ್. ಈ ಫ್ರಾಕ್ ಎಲ್ಲ ಹಾಕಿದ್ರೆ ಮತ್ತೆ ಜೀನ್ಸ್ ಎಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಕಲರ್ ವೈಟ್ ಮತ್ತೆ ಬ್ಲ್ಯಾಕ್ ಇತ್ತು, ಸೊ ಇದೇ ಇರ್ಲಿ ಅಂತ ಅಲ್ಲೂ ಕೂಡ ಹೇಳಿದ್ರು ಅವರು, ಚಪ್ಪಲ್ ಅಂಗಡಿಯವರು ಅವರು ಕೂಡ ಹೇಳಿದ್ರು ಎಲ್ಲ ಡ್ರೆಸ್ಗೂ ಇದು ಮ್ಯಾಚ್ ಆಗುತ್ತೆ, ಸೊ ಇದನ್ನೇ ತಗೊಳ್ಳಿ ನೀವು ಅಂತ ಅಂದ್ರು. ಸೊ ಇದೇ ತಗೊಂಡೆ. ಇದು ನನ್ ಮಗಳಿಗೆ ಅಂತ ಡ್ರೆಸ್ ತಗೊಂಡ್ ಬಂದಿದ್ದು ಇದನ್ನ. ಅವಳು ಸ್ಯಾರೀಸ್ ಎಲ್ಲ ಈ ಸ್ಯಾರಿ ವೇಲಲ್ಲಿ ಸ್ಯಾರಿ ಮಾಡಿ ಹಾಕೊಳ್ಳೋದೆಲ್ಲ ತುಂಬಾ ಇಷ್ಟ ಪಡ್ತಾಳೆ.
ತೋರ್ಸೋದು ಏನೇನು ತೋರಿಸ್ಕೊತಿದ್ದೆ.
ಅಮ್ಮ ಕೆಲಸ ಐತಂತೆ ಗೈಸ್, ನಮ್ಮ ಅಮ್ಮ ಹೋಗ್ತಾರೆ. ಸೊ ನೋಡಿ, ಇದೊಂಥರ ಸ್ಯಾರಿ ಟೈಪ್ ಅವಳು ಹಾಕಿರೋದು ನಾನು ಫೋಟೋ ಪಕ್ಕದಲ್ಲಿ ಹಾಕ್ತೀನಿ, ಸೊ ವಿಡಿಯೋನೇ ಹಾಕ್ತೀನಿ ಅದೇ ನೋಡಿ. ಸೊ ಇದು ಟಾಪ್. ನೆಕ್ಸ್ಟ್ ಇಲ್ಲಿ ಅದು ಇದು ಸ್ಯಾರಿ ಬರುತ್ತಲ್ಲ, ಈ ಸ್ಯಾರಿದು ನೆರಿಗೆ, ಮುಂದೆ ನೆರಿಗೆ. ಸೊ ಹೀಗೆ ಸುತ್ತಬಿಟ್ಟು ಹೀಗೆ ಹಾಕದಿ, ಹೀಗೆ ಸುತ್ತಬಿಟ್ಟು ಹೀಗೆ ಇಲ್ಲಿ ವೇಲ್ ಬರುತ್ತಲ್ಲ, ಸೊ ಈ ತರ ಹಾಕೋದು. ಸೊ ಹೀಗೆ ವಿಡಿಯೋ ಹಾಕ್ತೀನಿ ಪಕ್ಕದಲ್ಲಿ, ಅದನ್ನ ನೋಡಿ ನೀವು. ಈ ಟೈಪ್ ಬರುತ್ತೆ ಅದಕ್ಕೆ. ಸೊ ಅದಕ್ಕೊಂದು ಸೊಂಟಕ್ಕೊಂದು ಬೆಲ್ಟ್ ಕೊಟ್ಟಿದ್ದಾರೆ ಅವಳಿಗೆ. ಇನ್ನೆಂತ ಅದಕ್ಕೆ ಅಷ್ಟೇ, ಅದಕ್ಕೆ ಇಷ್ಟು ಸೆಟ್ ಬಂತು. ಸೊ ಇದು ಇವಳ್ದು ಒಂದು ಡ್ರೆಸ್, ಫಸ್ಟೇ ಡ್ರೆಸ್ ಇದು. ಇದಕ್ಕೊಂದು ಖುಷಿ ಪಟ್ಟಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಗೊಂಡ್ಲು, ನಂಗೆ ಇಷ್ಟ ಆಯ್ತು ಇದು ಈ ಡ್ರೆಸ್. ಮಮ್ಮಲ್ಗೂ ಇದು ತುಂಬಾ ಇಷ್ಟ ಆಯ್ತು ಡ್ರೆಸ್. ನೆಕ್ಸ್ಟ್ ಎಲ್ಲ ಫಸ್ಟ್ ಆಚೆ ತೆಗ್ದಿಟ್ಬಿಟ್ರು. ಗೊತ್ತಾಗಲ್ಲ. ನಮ್ಮಪ್ಪ ಒಂದು ಹಠ ಮಾಡಿ ನಮ್ಮಮ್ಮಂಗೆ ಇದು ತಗೊಳ್ಳೇಬೇಕು ಅಂತ ಹೇಳಿ ಒಂದು ಕೊಡ್ಸಿದ್ದಾರೆ, ಅದು ಕೂಡ ತೋರಿಸ್ತೀನಿ ನಾನು ನಿಮ್ಗೆ. ಸೊ ನೆಕ್ಸ್ಟ್ ಯಾ ಇದು ಅವಳ ಡ್ರೆಸ್, ಇನ್ನೊಂದು ಡ್ರೆಸ್ ಇದು. ಈ ಡ್ರೆಸ್ಸಿಗೆ ಎಷ್ಟು ಕೊಟ್ವಿ ಹೇಳು? 600. ಇದಕ್ಕೆ 600 ಕೊಟ್ವಿ ಗೈಸ್ ಈ ಡ್ರೆಸ್. ನಾವು ದಾಸರಳ್ಳಿಗೆ ಹೋಗಿದ್ದು, ದಾಸರಳ್ಳಿ ಶಾಪಿಂಗ್ ಮಾಡಿದ್ದು. ದಾಸರಳ್ಳಿಯಲ್ಲಿ ಯಾವ್ದೋ ಒಂದು ಶಾಪ್ ಇದೆ, ನಮಗೆ ಗೊತ್ತಿಲ್ಲ. ಎಂಟ್ರೆನ್ಸ್ ಹೋಗಿದ್ದಷ್ಟು ಸೀದಾ ನುಗ್ಬಿಟ್ಟು ಬಂದಿದ್ದೀವಿ ಯಾವ್ದಕ್ಕೋ ಒಂದು ಹೋಗಿ. ಸೊ ಇನ್ನೊಂದು ನೋಡಿ, ಹೀರೋಯಿನ್ ತರ ಇದ್ಲು ಗಾಯ್ಸ್. ಏನ್ ಜೋಬಲ್ ಕೈ ಇಟ್ಕೊಂಡು ಪೋಸೋ ಪೋಸು ನಿನ್ ಮಗಳು. ನನ್ನ ಹಸ್ಬೆಂಡ್ಗೂ ಹೇಳ್ತಿದ್ದು ಈ ತರ ಮಾಡ್ತೀನಂತ. ಸೊ ಇದಕ್ಕೆ ಇನ್ನರ್ ಬರುತ್ತೆ ನೋಡಿ, ಈ ತರ ಇನ್ನರ್ ಬರುತ್ತೆ. ನಿಮ್ಗೊಂದು ಐಡಿಯಾ ಸಿಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಸೊ ಈ ತರ ಇನ್ನರ್ ಬಂದು ಹೀಗೆ, ಇದು ಬ್ಯಾಕ್, ಇದು ಫ್ರಂಟ್, ಹಾಗೆ ಇದು ಒಳಗಡೆ ಕೋಟ್, ಇದು ಮೇಲ್ಗಡೆ ಹಿಂಗೆ ಕೋಟು. ಮತ್ತೆ ಇಲ್ಲಿ ಪಾಕೆಟ್ ಕೂಡ ಕೊಟ್ಟಿದ್ದಾರೆ. ಈ ಮಕ್ಳು ಕರ್ಚಿಫ್ ಏನಾದ್ರು ಇಡ್ಬೋದು, ಏನಾದ್ರೂ ಒಂದು ಬೇರೆ ಇಡ್ಬೋದು. ಅದು ನಂಗೆ ಎಲ್ಲದಕ್ಕಿಂತ ಈ ಪ್ಯಾಂಟ್ ಇಷ್ಟ ಆಗ್ತಿದೆ, ಸಕ್ಕತ್ತಾಗಿ ಕಾಣಿಸ್ತಿದ್ಲು ಅದು. ಬೆಲ್ ಬಾಟಮ್ ಪ್ಯಾಂಟ್ ನೋಡಿ ನೋಡಿ ಹೇಗಿದೆ ಈ ಪ್ಯಾಂಟ್. ಇಲ್ಲೂ ಕೂಡ ಪಾಕೆಟ್ ಇದೆ, ಇಲ್ಲೂ ಕೂಡ ಪಾಕೆಟ್ ಇದೆ. ಅವಳಿಗೆ ಪಾಕೆಟ್ ಎಲ್ಲ ಇರೋದಂದ್ರೆ ತುಂಬಾ ಇಷ್ಟ. ಈ ಪಾಕೆಟ್ ಅಲ್ಲಿ ಕೈ ಇಟ್ಕೊಂಡು ಓಡಾಡೋದು ಈ ತರ ಎಲ್ಲ ಮಾಡ್ತಾಳೆ. ಸೊ ಇದು ನನಗೆ ತುಂಬಾ ಇಷ್ಟ ಆಯ್ತು ಪ್ಯಾಂಟ್. ಮಕ್ಳಿಗೆ ಸಿಗೋ ಟೈಪ್ ಬಟ್ಟೆ ದೊಡ್ಡವ್ರಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಇದೆಲ್ಲ ನನ್ಗೊಂದ್ ಬಟ್ಟೆ ನೋಡಿದ್ವಿ ಗೈಸ್, ವೆಸ್ಟರ್ನ್ ವೇರು. ನಾನ್ ದಪ್ಪ ಇರೋದ್ರಿಂದ ನಂಗೆ ಬಟ್ಟೆಗಳೇ ಆಗ್ಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯ್ತು. ದಪ್ಪ ಆದ್ರೆ ಇದೊಂದು ಪ್ರಾಬ್ಲಮ್, ಏನ್ ಮಾಡಕ್ ಆಗೋದಿಲ್ಲ. ಸೊ ಇನ್ನ ನನ್ಗೆ ನೆಕ್ಸ್ಟ್ ಒಂದು ಎರಡು ಜೊತೆ.
ಸೊ ಇದು ಪಾರ್ಟ್ 1 ವಿಡಿಯೋ ಆಗಿರುತ್ತೆ, ತುಂಬ ಲಾಂಗ್ ಇದೆ. ಹಾಗಾಗಿ ಪಾರ್ಟ್ 2 ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದು ಪ್ರತಿಯೊಬ್ಬರಿಗೂ thank you so much. ಮುಂದಿನ ಪಾರ್ಟ್ 2 ವಿಡಿಯೋಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ.